ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಸಂಘಟನೆಗೆ ಸೇರ್ಪಡೆಗೊಂಡ ಮಹಿಳೆಯರು ಬಾಗಲಕೋಟೆ ಜಿಲ್ಲೆಯ ರಬಕೈ ಮನಹಟ್ಟಿ ತಾಲೂಕಿನ ಮಹಲಿಂಗ್ಪುರ್ ಪಟ್ಟಣದಲ್ಲಿ ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಮಹಿಳೆಯರು ಕರ್ನಾಟಕ ರಕ್ಷಣಾ ವೇದಿಕೆ ಗಜಸೇನೆ ಸಂಘಟನೆಗೆ ಸ್ವಯಂ ಪ್ರೇರಿತವಾಗಿ ಸೇರ್ಪಡೆಗೊಂಡರು ಇದೇ ಸಂದರ್ಭದಲ್ಲಿ ರಬಕೈ ಮನಹಟ್ಟಿ ತಾಲೂಕು ಅಧ್ಯಕ್ಷರಾದಂತಹ ಮೊಹಮ್ಮದ್ ಹುಸೇನ್ ಲೆಂಗ್ರೆ ತಾಲೂಕು ಉಪಾಧ್ಯಕ್ಷರಾದಂತಹ ಶಹನೂರ್ ಗುಲ್ಭಾಮಿ ಹೃದಯದ ಬಳಗದ ಸಂಘಟನೆಗೆ ಮಹಿಳಾ ಘಟಕದ ಮುಖಂಡರಾದಂತಹ ಅನುರಾಧ ಸಿರುಗುಪ್ಪಿ ಹಾಗೂ ರೇಣುಕಾ ಗಾಡಿ ಹಾಗೂ ಸಂಘಟನೆಯ ಮಹಿಳಾ ಮುಖಂಡರು ಮತ್ತು ಕಾರ್ಯಕರ್ತರು ಉಪಸ್ಥಿತರಿದ್ದರು ವರದಿ ಹೊಸ ವೇದಿಕೆ ತಾಲೂಕು ಮಹಿಳಾ ಘಟಕ ವತಿಯಿಂದ ಮಾಲಿಂಪುರ್ ನಗರಕ್ಕೆ ಈ ಸಂಘಟನೆ ಕಾರ್ಯಕರ್ತರನ್ನು ದರ ಮಾಡಿಕೊಂಡು ಸಾಹಿಬ್ ಸಾಹಿಬ್ಬಿ ಮರಿಗುದ್ದಿ ಹಾಗೂ ಅನುರಾಧ ರೇಣುಕಾ ಅಕ್ಕ ಇನ್ನತರ ಅಕ್ಕಂದರು ಈ ಸಂಘಟನೆ ಒಳಗ ಸೇರ್ಪಡೆ ಕಾರ್ಯಕ್ರಮವನ್ನು ನಾವು ಹಾಗೂ ನಮ್ಮ ಉತ್ತರ ಕನ್ನಡ ರಾಜ್ಯಾಧ್ಯಕ್ಷರಾದ ಮಾನ ದುರ್ಗಣ್ಣವರು ಹಾಗೂ ನಮ್ಮ ಕರ್ನಾಟಕ ರಾಜ್ಯಾಧ್ಯಕ್ಷರಾದ ತಾಯ್ನಾಡ್ ರಾಘವೇಂದ್ರ ಅವರು ಹಾಗೂ ಅಸ್ಮಾ ಕಮಾಲ್ ಅವರು ಹಾಗೂ ನಮ್ಮ ತಾಲೂಕು ಉಪಾಧ್ಯಕ್ಷರಾದ ಶಾನೂರು ಗಲ್ವಾ ಅವರು ಇವರೆಲ್ಲರೂ ಕೂಡ ನಾವು ಈ ಸಂಕಟದಲ್ಲಿ ಹೆಂಗೆ ಮಾಡಬೇಕು ಏನಾಗಬೇಕು ಯಾವ ಕೆಲಸವನ್ನು ಮಾಡ್ಕೋಬೇಕು ಅನ್ನುವಂಥದ್ದು ಈ ನಮ್ಮ ತಾಯಂದ್ರಿಗೂ ನಾವು ಹೇಳಿ ಕೇಳಿ ಇವೆಲ್ಲವನ್ನು ಮಾತು ಅವ್ರಿಗೆ ಹೇಳಿ ನಾವು ಮಾತಾಡಿ ತಿಳ್ಕೊಂಡು ಇನ್ನೊಂದು ಸಂಘಟನೆದವರು ಅವ್ರಿಗೆ ಏನೋ ಹೇಳಿ ಇದನ್ನು ಮಾಡಿದರು ಅವೆಲ್ಲ ನಾವು ಕನ್ವರ್ಟ್ ಮಾಡ್ಕೊಂಡ ಯಾವಂದ್ರೆ ಅಂದ್ರೆ ಅಂತಂದ್ರೆ ನಾವು ಇಂಥ ಕೆಲಸ ಮಾಡೋರಲ್ಲ ಏನು ಮಾಡು ಒಳ್ಳೆ ರೀತಿಯಿಂದ ನಾವು ನೀವು ನಿಮ್ಮ ಕೆಲಸ ನಾವು ಮಾಡ್ತೇವೆ ನಮ್ಮ ಕೆಲಸ ನೀವು ಮಾಡಿರಿ ಯಾವುದೋ ನ್ಯಾಯ ಕೆಲಸ ಇದ್ರೆ ನಾವೆಲ್ಲ ಮಾಡ್ತೇವೆ ಅಂತ ಹೇಳಿ